ಹಾಯ್ ಹಲೋ ನಮಸ್ಕಾರ ಕರ್ನಾಟಕ ಮತ್ತೆ ಕನ್ನಡಿಗರಿಗೆ. ಇವತ್ತು ಇರೋದು ಶಿರ್ಸಿಯಲ್ಲಿ ಇದ್ದೀನಿ. ಯಾಕಿದ್ದೀನಿ ಅಂದ್ರೆ ಶಿರಸಿ ಬೇಡರ ವೇಷ ಇವತ್ತು ಕತ್ತಿ ಪೂಜೆ ಇದೆ. ಚಂದು ಬ್ಲಾಗರ್ ಬ್ರೋ ಕೂಡ ಬರ್ತಾವ್ರೆ. ಶಿರಸಿ ಬೇಡರ ವೇಷದ ಜಾನಪದ ಕಲೆಯನ್ನು ನೋಡಿ ಹೆಂಗೆ ಸೃಷ್ಟಿ ಆಯ್ತು, ಏನಾಯ್ತು ಎಲ್ಲ ಡಿಟೇಲ್ ಆಗಿ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಇತಿಹಾಸ ತಿಳಿಯೋಣ ಬನ್ನಿ ಸ್ನೇಹಿತರೆ. ಗೈಸ್, ಇವಾಗ ಮಾರಿಕಾಂಬ ದೇವಸ್ಥಾನದ ಮುಂದ್ಗಡೆ ಇದೆ ನೋಡ್ಬೋದು. ಚಂದು ಬ್ರೋ ಅವರು ಇದ್ದಾರೆ.
ಹಾಯ್ ಹಲೋ ನಮಸ್ಕಾರ. ನಾನಿವತ್ತು Mahesh ಸಿದ್ದಿ ಅವ್ರ ಜೊತೆಗಿದ್ದೀನಿ. Mahesh ಸಿದ್ದಿ ಅವರೇ, ಹೇಗೆ ಅನಿಸ್ತಾ ಇದೆ ನಮ್ಮನ್ನ ಮೀಟ್ ಆಗಿ?
ಹಾಯ್. ಹಾ, ಸೂಪರ್ ಅನ್ಸ್ತಾ ಇದೆ ಇದು.
ಚಂದು ಬ್ಲಾಗರ್ ಇವಾಗ ಸಿದ್ದಿ ಅವ್ರ ಜೊತೆ ಇದಾರೆ.
ಅಲ್ಲ, ಇದು ಮೂರನೇ ಆಯ್ತು ಅಲ್ಲ ಮೀಟ್.
ಹಾ, ಮೂರನೇ ಸಲ ನಾವು ಮೂರನೇ ಸಲ. ಬಟ್ ಫ್ರೆಂಡ್ಶಿಪ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ನಾನು ಫಸ್ಟ್ ಬ್ಲಾಗ್ ಅಲ್ಲಿ ಇವರಿದ್ರು, ಇವಾಗೂ ಇದಾರೆ, ನೆಕ್ಸ್ಟ್ ಎಂಡ್ ತನಕನೂ ಇರ್ತಾರೆ ಅಲ್ವಾ?
ಹಾ, ಅದೇ. ಖಂಡಿತ.
ನಾನು ಒಳ್ಳೆ ಹುಡುಗ ಅಂತ ಹೌದಾ?
ನನಗ ಹಂಗ ಅನಿಸ್ತು ಸ್ವಲ್ಪ.
ನೋಡಿ, ಸಿಂಗಲ್ ಯಾವ್ದು ಹುಡುಗಿ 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 ಹುಡುಗಿ
ನಾನು ಸಿಂಗಲ್ ಆಗಿದ್ದೀನಿ, ಹೊರಗಟ್ಟು ಹೋಗಿದ್ದೀನಿ, ಹೊರಗಟ್ಟು ಹೋಗಿದ್ದೀನಿ.
ಬರ್ಕೊಂಡು ಏನ್ ಮಾಡ್ತಾ ಇದ್ದೀರಾ ಡೈಲಿ ಹೇಳಿ.
ಆ? ಆ?
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಏನು ಹಂಗಲ್ಲ.
ಜನ Mahesh ಅವರು ಬರ್ಗೆಟ್ಟಿದಾರಂತೆ.
ಯಾಕ್ ಬ್ರೋ ಇಂತ ದುರ್ಬುದ್ಧಿ?
ತುಂಬಾ ಒಳ್ಳೆ ಹುಡುಗ. ನಂತರ ತುಂಬಾ ಒಳ್ಳೆ ಹುಡುಗ, ತುಂಬಾ ಅಂದ್ರೆ ತುಂಬಾ ಬ್ಯೂಟಿಫುಲ್, ತುಂಬಾ ಒಳ್ಳೆ ಹುಡುಗ.
ದೂಸರ ಮಾತಿಲ್ಲ. ಸುಮ್ನೆ ಅವಾಗ ಅವಾಗ ಏನ್ರ ಸುಳ್ಳು ಹೇಳ್ತಿರ್ತಾರ, ಅದ್ನೇನು ನಂಬಕ್ ಹೋಗ್ಬೇಡಿ.
ಅರ್ಥ ಆಯ್ತು ಅನ್ಸುತ್ತೆ.
ಇವ್ರು ತುಂಬಾ ಒಳ್ಳೆ ಹುಡುಗ.
ಇದು 2025 ಮಾರ್ಚ್ 9. ಇವತ್ತು ಬೇಡರ ವೇಷದ ಕತ್ತಿ ಪೂಜೆ. ಕತ್ತಿ ಪೂಜೆ ಮಾಡಿ ಬೇಡರ ವೇಷದ ವೃತ್ತ ಮಾಡೋರನ್ನು ಪೂಜೆ ಮಾಡಿಸುತ್ತಾರೆ. ಹೀಗೆ ನೃತ್ಯ ಮಾಡುತ್ತಾ ಮಾಡುತ್ತಾ ನಮ್ಮ ಮಾರಿಗುಡಿ ಹತ್ತಿರ ಸೇರುತ್ತಾರೆ. ಈಗ ಸುಮಾರು 11:30 ಆಗಿದೆ. ಈಗ ಜನಸಂಖ್ಯೆ ಕ್ರೇಜ್ ನೋಡಿ ನಮ್ಮ ಮಾರಿ ಅಮ್ಮನ ದೇವಸ್ಥಾನದ ಮುಂದೆ ಕಡೆ ಹೋಗ್ತಾವ್ರೆ ನಮ್ಮ ವಾಯ್ಸ್.
ಹಾಯ್ ಗೈಸ್, ನಾನು ಇದ್ದೀನಿ ಇವ್ರ ಜೊತೆ ಬ್ಲಾಗ್ ಅಲ್ಲಿ. ಹಾಯ್, ಚಂದು ಬ್ಲಾಗರ್ ಅಂತ ನನ್ನ ಅಕೌಂಟ್ ಫಾಲೋ ಮಾಡಿ. ಆಲ್ರೆಡಿ 1.5 ಲಕ್ಷ ಇದ್ದಾರೆ, ನೀವು ಒಂದ್ ಸ್ವಲ್ಪ ಸಪೋರ್ಟ್ ಮಾಡಿ.
ನಮ್ದು 1 ಮಿಲಿಯನ್ ಇದೆ ಫಾಲೋವರ್ಸ್.
ಅಣ್ಣನ 1 ಮಿಲಿಯನ್ ಇದೆ ಫ್ರೆಂಡ್ಸ್, ಸೊ ನಮ್ದು 1 ಮಿಲಿಯನ್ ಸಪೋರ್ಟ್ ಕೊಡಿ.
ಅದೇ ಹೌದು, ಚೆಕ್ ಮಾಡಿ ಮಿಲಿಯನ್ ಆಗಿಲ್ಲ ಅಂದ್ರೆ ಮಿಲಿಯನ್ ಮಾಡಿ ಮಾಡಿಸಿ.
ಆಡ್ಸಿ.
ಈಗ ನೋಡಿದ್ರು ಕ್ರೇಜು.
ಎಲ್ಲ ನೋಡ್ರು, ಸೌಂಡ್ ಸೌಂಡು. ನಾಳೆ ಇನ್ನೂ ಕ್ರೇಜ್ ಇರುತ್ತೆ ಗುರು.
ಇದು ನೋಡಲು ಸಾವಿರಾರು ಸಂಖ್ಯೆಯಲ್ಲಿ ಜನ ಬರುತ್ತಾರೆ. ತಮಟೆ ಸೌಂಡಿಗೆ ಜನ ಕೂಡ ಕುಣಿಯಲು ಪ್ರಾರಂಭಿಸುತ್ತಾರೆ. ಕತ್ತಿ ಪೂಜೆ ದಿನ ಬೇಡರ ವೇಷ ಧರಿಸದ್ದೇ ಕುಣಿಯುತ್ತಾರೆ. ಈ ಬೇಡರ ವೇಷವು ಇಡೀ ಜಗತ್ತಿನಲ್ಲೇ ಶಿರ್ಸಿಯಲ್ಲಿ ಆಚರಿಸುವಂತ ಜಾನಪದ ಕಲೆಯಾಗಿದ್ದು, ಕರ್ನಾಟಕದ ಮೂಲೆ ಮೂಲೆಯಿಂದ ಜನರು ನೋಡಲು ಬರುತ್ತಾರೆ. ಈ ಬೇಡರ ವೇಷದ ಬಗ್ಗೆ ಜನರ ನಂಬಿಕೆ ಬೇರೆ ಬೇರೆ ಕಥೆಯಾಗಿರುತ್ತೆ. ಅದರಲ್ಲಿ ಒಂದು ಕತೆ ನಾನು ಹೇಳುತ್ತೀನಿ ಕೇಳಿ. ಕೆಲವು ವರ್ಷಗಳ ಹಿಂದೆ ಶಿರ್ಸಿಯು ಸೋದೆ ಅರಸರ ಆಡಳಿತಕ್ಕೆ ಒಳಪಟ್ಟವಾದ ಪಟ್ಟಣವಾಗಿತ್ತು. ಶಿರಸಿ ವ್ಯಾಪಾರಕ್ಕೆ, ವ್ಯವಹಾರಕ್ಕೆ ತುಂಬಾ ಪ್ರಸಿದ್ಧವಾದ ಸ್ಥಳವಾಗಿರುತ್ತೆ. ಆದರೆ ಅಲ್ಲಿ ಕಳ್ಳರು, ದರೋಡೆಕೋರರ ಕಾಟ ದಿನದಿಂದ ದಿನಕ್ಕೆ ಜಾಸ್ತಿ ಆಗುತ್ತಲೇ ಹೋಗುತ್ತೆ. ಆಗ ವ್ಯಾಪಾರಸ್ಥರು ಎಲ್ಲರೂ ಸೇರಿ ಅರಸರ ಹತ್ತಿರ ದೂರು ನೀಡುತ್ತಾರೆ. ಆಗ ಅರಸರು ಕಳ್ಳರ ನಿಗ್ರಹಕ್ಕೆ ಮಲ್ಲೇಶಿ ಎಂಬ ನೇತೃತ್ವದಲ್ಲಿ ಒಂದು ತಂಡವನ್ನು ರಚಿಸಿ ಕಳಿಸುತ್ತಾರೆ. ಮಲ್ಲೇಶಿ ಸುಂದರ ಸದೃಢ ಹುಡುಗ, ಚಾಣಕ್ಯ ಕೂಡ ಹೌದು. ತನ್ನೆಲ್ಲ ಶಕ್ತಿಯುಕ್ತಿಗಳನ್ನು ಬಳಸಿ ಕಳ್ಳ ಕಾಕರನ್ನೆಲ್ಲ ನಿಗ್ರಹಿಸಲು ಸಂಪೂರ್ಣವಾಗಿ ಯಶಸ್ವಿಯಾಗುತ್ತಾನೆ. ಅರಸರಿಂದ ಜನರಿಂದ ಸನ್ಮಾನಿತನಾಗುತ್ತಾನೆ. ಹೋದಲ್ಲಿ ಬಂದಲ್ಲಿ ಭಯಕ್ಕೆ ಪಾತ್ರನಾಗುತ್ತಾನೆ. ತನಗೆ ಸಿಗುವ ಗೌರವ ಆದರಗಳನ್ನು ಕಂಡು ಕ್ರಮೇಣ ಅಹಂಕಾರ ಬೆಳೆಸಿಕೊಳ್ಳುತ್ತಾನೆ. ತಾನೇ ಈ ಭಾಗದ ರಾಜ ಪ್ರತಿನಿಧಿ ಎಂಬಂತೆ ವರ್ತಿಸುತ್ತಾನೆ. ಸಾಮಾನ್ಯರಿಂದ ವ್ಯಾಪಾರಗಳಿಂದ ಅತಿಯಾದ ಮನ್ನಣೆ ನಿರೀಕ್ಷಿಸುತ್ತಾ ಅದು ಕಮ್ಮಿಯಾಯಿತು ಎಂದು ಅನ್ನಿಸಿದಾಗಲೆಲ್ಲ ಶೋಷಣೆಗೆ ಮುಂದಾಗುತ್ತಾನೆ. ಅವನಿಗಿಂತ ಕಳ್ಳರ ಕಾಟವೇ ವಾಸಿ ಎಂಬ ವಾತಾವರಣ ಸೃಷ್ಟಿಯಾಗುತ್ತದೆ. ಜನರ ನಿಯೋಗವೊಂದು ಇವರ ಉಪಟಳದ ಶಮನಕ್ಕೆ ಅರಸರನ್ನು ಭೇಟಿಯಾಗಿ ಅರಿಕೆ ಮಾಡುತ್ತದೆ. ಅರಸನು ವಿಷಯದ ಗಂಭೀರತೆಯನ್ನು ಮನಗಂಡು ತಕ್ಷಣ ಅಧಿಕಾರಿಗಳನ್ನು ಕಳುಹಿಸುತ್ತಾನೆ. ಬಲಾಢ್ಯನಾದ ಮಲ್ಲೇಶಿ ಕೆಲ ದಿನಗಳ ಕಾಲ ಯಾರಿಗೂ ಸಿಗದೆ ತಪ್ಪಿಸಿಕೊಂಡು ವ್ಯವಹರಿಸುತ್ತಾನೆ. ಹಿಡಿಯಲು ಹೋದ ಅಧಿಕಾರಿಗಳಿಗೆ ನುಂಗಲಾಗದ ತುತ್ತಾಗುತ್ತಾನೆ. ಅವನ ದೌರ್ಬಲ್ಯಗಳನ್ನು ಅರಿತು ಅವನು ತನ್ನ ಪ್ರೇಯಸಿಯ ಮನೆಗೆ ಬರುವಂತೆ ಯೋಚಿಸಿ ಅಲ್ಲಿಯೇ ಅವನನ್ನು ಬಂಧಿಸಲಾಗುತ್ತದೆ. ಈ ಘಟನೆ ಇಡೀ ಊರಿಗೆ ಸಂಭ್ರಮವಾಗುತ್ತದೆ. ಅವನನ್ನು ಊರಿನ ಬೀದಿಯಲ್ಲಿ ಮೆರವಣಿಗೆ ಮಾಡಲಾಗುತ್ತದೆ. ಬಹು ದಿಮಾಕಿನಿಂದ ವರ್ತಿಸಿ ಎಲ್ಲರ ಅವಕೃಪೆಗೆ ಪಾತ್ರನಾಗಿದ್ದ ಬಂಧಿತ ಮಲ್ಲೇಶಿಯನ್ನು ನೋಡಲು ಇಡೀ ಊರಿಗೂರೇ ಸಡಗರದಿಂದ ಸೇರುತ್ತದೆ. ಅವನನ್ನು ಕೆರಳಿ ಖುಷಿಪಡಲು ಹಲಿಗೆ ಬಡಿಯಲಾಗುತ್ತದೆ. ಅವನು ತಪ್ಪಿಸಿಕೊಂಡು ಹೋಗದಂತೆ ಕೈಗಳಿಗೆ ಹಗ್ಗ ಬಿಗಿದು ಎರಡು ಕಡೆ ಹಿಡಿದುಕೊಂಡು ಮೆರವಣಿಗೆಗೆ ಸಾಗುವಂತೆ ಏರ್ಪಾಡಾಗಿರುತ್ತದೆ. ಕಳ್ಳರಿಂದ ರಕ್ಷಿಸಲು ನೇಮಿಸಲ್ಪಟ್ಟವನೇ ಭಕ್ಷಣೆಗೆ ತೊಡಗಿ ಶಿಕ್ಷಿಸಲ್ಪಟ್ಟ ಈ ಕತೆ ಹೋಳಿ ಹುಣ್ಣಿಮೆಯ ಒಂದೆರಡು ದಿನ ಆಸುಪಾಸು ಇರುವುದರಿಂದ ಈ ಬೇಡರ ವೇಷ ಹೋಳಿ ಹುಣ್ಣಿಮೆಗೆ ನಂಟು. ಇದು ಇಲ್ಲಿಯ ಕೆಲವೊಂದು ಜನರ ನಂಬಿಕೆಯಾಗಿದೆ. ಆದರೆ ಬೇಡರ ವೇಷದ ಇನ್ನೊಂದು ಕತೆ ಇದೆ.
ಶ್ರೀಮಂತರಿಗೆ ದರೋಡೆಕೋರ, ಬಡವರಿಗೆ ದಾನ ಶೂರ.
ಮಹಾಕಾಯಂ ನರ ನರ ನರಸಿಂಹಚಾರ್ಯ ಹರಿದಹದಹ ಉಗ್ರಂ ವೀರಂ ಸಮುದ್ರದೂರ ಪೌರುಷಂ ಸಹಸ್ರಾಯುಧ ಘರ್ಷಣಂ ರಣ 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 ಉಗ್ರಂ ವೀರಂ ಅಟ್ಟಹಾಸದೆದೆ ಮೆಟ್ಟಿ ಎಂಟದೆ ಗುಂಡಿಗೆ ತಟ್ಟಿ ಸಿಡಿದೆಟ್ಟರೆ ಉಗ್ರಂ ವೀರಂ ರಣರಂಗದ ರಣಕಹಳೆಗೆ ರಣಕ್ರೂರರ ರಣಹಂತಕ ರಣತಂತ್ರದ ಉಗ್ರಂ ವೀರಂ.